100% ತುಂಬಾ ಅಂದ್ರೆ ತುಂಬಾ ನಮಗೆ ಖುಷಿ ಆಯ್ತು. ನಾವು ನೋಡಿರ್ಲೇ ಇಲ್ಲ. ಇದು ಒಂದು ಅದ್ಭುತವಾದ ಒಂದು ತಳಿ. ಇದನ್ನ ನಾವು ನಮ್ಮ ಭಾಗದಲ್ಲಿ ಪ್ರಮೋಟ್ ಮಾಡಿ ರೈತರೆಲ್ಲರಿಗೂ ಉಪಯೋಗ ಆಗಂಗೆ ನಾವೇ ತಗೊಂಡೋಗಿ ಫಸ್ಟ್ ನಾವು ಬೆಳೆದು ಕೂಡ ತೋರಿಸ್ತೀವಿ.
ಓಕೆ.
ನಾವೀಗ 5 ಜನ ಬಂದಿರೋದೇ ಇದೇ ವಿಚಾರಕ್ಕೋಸ್ಕರ. ವಿಶೇಷವಾಗಿ ಇವ್ರು ಹೇಗಿದೆ ನಿಂಬು ಹಗಲೆಲ್ಲ ಹೇಳ್ತಾ ಇದ್ರು. ನೋಡಿ ಅಂತೂ ತುಂಬಾ.
ಸಮಸ್ತ ಕಣಗೆ ನಮಸ್ಕಾರ. ಇವತ್ತಿನ ವಿಶೇಷ ವಿಡಿಯೋ ಏನಪ್ಪ ಅಂತಂದರೆ ಒಂದು ನಿಂಬು ಪ್ಲಾಂಟ್ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಎಷ್ಟು ವರ್ಷಕ್ಕೆ ಬರುತ್ತೆ, ಯಾವ ಥರ ಇಳುವರಿ ಬರುತ್ತೆ, ಕಾಗ್ಜಿ ಲೆಮನ್ ಅಂದರೆ ಯಾವುದು, ಮಾರ್ಕೆಟ್ ಲೆಮನ್ ಅಂದರೆ ಯಾವುದು, ಬಾಲಾಜಿ ಅಂದರೆ ಯಾವುದು, ಸೊ ಕಾಗ್ಜಿ ವೆರೈಟಿಗೂ ಬಾಲಾಜಿ ನಿಂಬೆಗೂ ಏನು ವ್ಯತ್ಯಾಸ ಇದೆ, ಇವತ್ತು ಮಾರ್ಕೆಟಲ್ಲಿ ಡಿಮ್ಯಾಂಡ್ ಇರೋದು ಯಾವುದು, ತುಂಬ ಜನ ನನಗೆ ಕಮೆಂಟ್ಸಲ್ಲಿ ಕೇಳ್ತಿದ್ರಿ. ಜೊತೆಗೆ ಕಾಗ್ಜಿ ಲೆಮನೇ ಮಾರ್ಕೆಟ್ ಲೆಮನ್ ಅಂತ ಹೇಳಿ ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ರ. ಸೊ ಅದಕ್ಕೆ ಕ್ಲಾರಿಫೈ ಮಾಡ್ತೀನಿ. ಎರಡೂ ಗಿಡದನ್ನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸಿ ವ್ಯತ್ಯಾಸ ಏನು ಮತ್ತು ಕಾಗ್ಜಿ ವೆರೈಟಿನಲ್ಲಿ ಯಾಕೆ ಮುಳ್ಳು ಬರಲ್ಲ ಅನ್ನೋದು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ಕಾಗ್ಜಿ ಲೆಮನ್ನ ಯಾವ ಥರ ಗಿಡ ಮಾಡ್ತಾರೆ, ಹಾಗಾದರೆ ನಿಮಗೆ 7ರಿಂದ 8 ತಿಂಗಳಲ್ಲೇ ನೀವು ಪ್ರೊಡಕ್ಷನ್ನ ಸ್ಟಾರ್ಟ್ ಮಾಡ್ಬೋದು, ಕಾಯಿ ಬರುತ್ತೆ ಅಂತಂದರೆ ಅದು ಹೇಗೆ ಬರ್ಲಿಕ್ಕೆ ಸಾಧ್ಯ? ಈ ಬಾಲಾಜಿ ಲೆಮನ್ ಎಲ್ಲ ಬಂದು ನಿಮಗೆ 1.5ರಿಂದ 2 ವರ್ಷ ಬೇಕು ಕಾಯಿ ಬರೋಕ್ಕೆ. ಇನ್ನು ಜವಾರಿ ತಳಿಗೆ ಬಂದರೆ ನಿಮಗೆ 2ರಿಂದ 3 ವರ್ಷ ಬೇಕು. ಬಟ್ ಈ ವೆರೈಟಿ ಯಾವ ಥರ ಬರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ತಾ ಇದ್ದೀನಿ. ಎಲ್ಲೂ ಮಿಸ್ ಮಾಡ್ದಲೆ ಕಂಪ್ಲೀಟಾಗಿ ವಿಡಿಯೋನ ನೋಡಿ, ಕಂಪ್ಲೀಟಾಗಿ ತಿಳ್ಕೊಳ್ಳಿ. ಸೊ ಕಾಗ್ಜಿ ಲೆಮನ್ನು ಯಾಕೆ 250 ರೂಪಾಯಿ ಕಾಸ್ಟ್ ಇದೆ ಮತ್ತು ಈ ಬಾಲಾಜಿ ಲೆಮನ್ ಯಾಕೆ ನಿಮಗೆ 90 to 100 rupees ರೇಂಜಲ್ಲಿ ಸಿಗ್ತಾ ಇದೆ ಅನ್ನೋದನ್ನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ತುಂಬ ಡಿಫ್ರೆನ್ಸ್ ಇರುತ್ತೆ. ಎಷ್ಟೋ ಜನ ಹೊಸ್ದಾಗಿ ನೋಡೋರಿಗೆ ಗಿಡದ ಬಗ್ಗೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗಲ್ಲ. ಸೊ ಹಾಗಾಗಿ ಕಂಪ್ಲೀಟಾಗಿ ಏನು ವ್ಯತ್ಯಾಸ ಇದೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಇವಾಗಲೇ ಸೇವ್ ಮಾಡ್ಕೊಳ್ಳಿ. ನೀವು ಕೂಡ ಕಾಗ್ಜಿ ಲೆಮನ್ ಹಾಕಿ ಒಂದು ವರ್ಷದೊಳಗಡೆ ನೀವು ಇಳುವರಿನ ತೊಗೊಬೋದು ಅಂತ ಹೇಳ್ತಾ ವಿಡಿಯೋದಲ್ಲಿ ತಿಳಿಸ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ವೀಕ್ಷಕರೇ, ಮೊದಲನೇದಾಗಿ ನಾವು ಒಂದು ಮಾರ್ಕೆಟ್ ಲೆಮನ್ ಬಗ್ಗೆ ತಿಳ್ಕೊಳ್ಳೋಣ. ಮಾರ್ಕೆಟ್ ಲೆಮನ್ ಅಂದರೆ ಯಾವ ಥರ ಇರುತ್ತೆ ಅಂದರೆ ನೋಡಿ, ಈ ಥರ ಇದು ಕೂಡ ಕಾಗ್ಜಿ ಲೆಮನ್ ಥರನೇ 3.5ರಿಂದ 4 kg ಪ್ಯಾಕೆಟಲ್ಲಿ ಬರೋ ಅಂಥದ್ದು. ಸೊ ಇದು ಕೂಡ ನಿಮಗೆ ಡೈರೆಕ್ಟಾಗಿ ಗಿಡಕ್ಕೇನೆ ಬೂಟಿ ಕಟ್ಟಿರೋ ಅಂಥ ಪ್ಲ್ಯಾಂಟು. ಸೊ ಆದರೂ ಕೂಡ ಈ ಪ್ಲ್ಯಾಂಟಿಗೂ ನಾರ್ಮಲಾಗಿ ನೀವು ಈ ಪ್ಲ್ಯಾಂಟ್ ಏನಿದೆ, ಇದು ಕಾಗ್ಜಿ ವೆರೈಟಿ ಏನಿದೆ, ಇದಕ್ಕೂ ನಿಮಗೆ ವ್ಯತ್ಯಾಸ ಏನಿದೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಗಿಡನ ನೀವು ಹತ್ರದಿಂದ ಅಬ್ಸರ್ವ್ ಮಾಡ್ಬೋದು. ಈ ಗಿಡದಲ್ಲಿ ಕಂಪ್ಲೀಟಾಗಿ ಮುಳ್ಳಿರೋಂಥದ್ದು. ಇದು ಕೂಡ ಡೈರೆಕ್ಟಾಗಿ ಗಿಡಕ್ಕೇನೆ ಬೂಟಿ ಕಟ್ಟಿರೋಂಥದ್ದು. ಸೊ ಈ ಪ್ಲ್ಯಾಂಟ್ ನೋಡಿದರೆ ನಿಮಗೆ ಕಂಪ್ಲೀಟಾಗಿ ಮುಳ್ಳು ನಿಮಗೆ ಬರೀ 5ರಿಂದ 10% ಇರೋ ಅಂಥದ್ದು. ಅಂದರೆ ಎರಡಕ್ಕೂ ಕಂಪ್ಯಾರಿಸನ್ ಮಾಡಿದರೆ ಇದರಲ್ಲಿ ಕಂಪ್ಲೀಟ್ ಮುಳ್ಳಿದೆ, ಇದರಲ್ಲಿ ಕಂಪ್ಲೀಟಾಗಿ ಮುಳ್ಳೇ ಇಲ್ಲ. ಆ ಥರ ನಿಮಗೆ ಗಿಡ ಕಾಣಿಸುತ್ತೆ. ಬಟ್ ಇದರಲ್ಲಿ ನಿಮಗೆ ಕೊಂಬೆನಲ್ಲಾಗಿರ್ಬೋದು, ಗಿಡದಲ್ಲಾಗಿರ್ಬೋದು ಕಂಪ್ಲೀಟಾಗಿ ಮುಳ್ಳಿರುತ್ತೆ. ಸೊ ಪ್ಯಾಕೆಟ್ನ ನೋಡ್ಬೋದು, ಕಂಪ್ಲೀಟಾಗಿ ಕೊಂಬೆನಲ್ಲಿ ಎಲ್ಲ ಕಡೆ ಮುಳ್ಳಿರುತ್ತೆ. ಸೊ ಅದೇ ಕಾಗ್ಜಿ ವೆರೈಟಿಗೆ ಬಂದರೆ ನಿಮಗೆ ಎಲ್ಲೂ ಕೂಡ ಮುಳ್ಳು ಕಾಣಿಸಲ್ಲ. ಚಿಗುರು ಬಂದಿರೋ ಅಂಥ ತುದಿನಲ್ಲಿ ಮಾತ್ರ ನಿಮಗೆ ಮುಳ್ಳು ಕಾಣಿಸೋ ಅಂಥದ್ದು. ಬಾಲಾಜಿ ಲೆಮನ್ ಅಂತ ಬಂದರೆ ಅಥವಾ ಮಾರ್ಕೆಟ್ ಲೆಮನ್ ಅಂತ ಬಂದರೆ, ಸೊ ಈ ಗಿಡನ ಡೈರೆಕ್ಟಾಗಿ ಗಿಡಕ್ಕೇನೆ ಕೊಂಬೆನೆ ಎರೆದು ಡೈರೆಕ್ಟಾಗಿ ನಿಮಗೆ ಬುಟ್ಟಿನ ಕಟ್ತಾರೆ. ಸೊ ಆ ಕೊಂಬೆನೆ ಎರೆದ್ಮೇಲೆ ಸೊ ಅದಕ್ಕೆ ಏನು ಕೋಕೋಪೀಟ್ನ ಯೂಸ್ ಮಾಡಿರ್ತಾರೆ. ಆ ಕೋಕೋಪೀಟನ್ನ ಕಟ್ಬಿಟ್ಟು ಸೊ ನಿಮಗೆ ಬೇರ್ ಬಂದಮೇಲೆ ಇದನ್ನ ಡೈರೆಕ್ಟಾಗಿ ಪ್ಯಾಕೆಟ್ನ ಮಾಡ್ತಾರೆ. ಸೊ ಕಾಗ್ಜಿ ವೆರೈಟಿನೂ ಅದೇ ಥರ ಮಾಡೋ ಅಂಥದ್ದು. ಸೊ ಆದರೆ ಈ ಬಾಲಾಜಿ ನಿಂಬೆನಲ್ಲಿ ಏನಂತಂದ್ರೆ ನಿಮಗೆ ಕಂಪ್ಲೀಟಾಗಿ ಗಿಡ ತುಂಬ ಮುಳ್ಳು ಬರುತ್ತೆ. ಸೊ ನಾವು ಏನು ಜವಾರಿ ತಳಿ ಅಂತ ಕರಿತೀವಿ ಅಂದರೆ ಈಗ ಬಿಜಾಪುರ ಸೈಡು, ಗದಗ ಆಗಿರ್ಬೋದು, ಆ ಕಡೆ ಎಲ್ಲ ಏನು ನಾರ್ಮಲ್ ಆಗಿ ನಾಟಿ ನಿಂಬುನ ಬೆಳೀತಾರೆ ಜವಾರಿ ತಳಿ. ನಾವು ನಾಟಿ ಅನ್ನೋದನ್ನ ಅವ್ರು ಜವಾರಿ ಅಂತಾರೆ.
ಸೊ ಈ ಜವಾರಿಗೂ ನಾಟಿಗೂ ಏನು ಡಿಫ್ರೆನ್ಸ್ ಇಲ್ಲ. ಸೊ ಪದ ಉಚ್ಚಾರಣೆ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ ಅಷ್ಟು ಬಿಟ್ಟರೆ. ಸೊ ಈ ಏನೇ ನಾವು ಕರಿತೀವಿ ಮಾರ್ಕೆಟ್ ಲೆಮನ್, ಇದು ಕಂಪ್ಲೀಟ್ ಆಗಿ ಕೊಂಬೆನಲ್ಲಿ ಎಲ್ಲ ಕಡೆನೂ ಮುಳ್ಳು ಬರೋ ಅಂಥದ್ದು. ಸೊ ಈ ಬೂಟಿ ಕಟ್ಟೋದ್ರಿಂದ ನಿಮಗೆ ಬಿಫೋರ್ ಒಂದು ವರ್ಷ, 1.5 ವರ್ಷ ಬೇಗ ಇಳುವರಿ ಬರೋ ಅಂಥದ್ದು ಯಾವುದ್ರಲ್ಲಿ? ಬಾಲಾಜಿ ನಿಂಬೆನಲ್ಲಿ. ಸೊ ಇದು 1.5ರಿಂದ 2 ವರ್ಷಕ್ಕೆ ಇಳುವರಿ ಶುರುವಾಗ ಅಂಥದ್ದು ಈ ಬಾಲಾಜಿ ನಿಂಬೆನಲ್ಲಿ. ಸೊ ಅದೇ ನೀವು ಕಾಗ್ಜಿ ವೆರೈಟಿಗೆ ಬಂದರೆ ಕಾಗ್ಜಿ ವೆರೈಟಿ 3ರಿಂದ 4 ತಿಂಗಳಿಗೆ ಫ್ಲವರಿಂಗ್ ಶುರುವಾಗುತ್ತೆ. ಗಿಡನ ದೊಡ್ಡದು ಮಾಡಿಕೊಂಡು ನಾವು ಕಾಯಿನ ಇಳುವರಿ ತಗೋಬೇಕು ಅನ್ನೋಷ್ಟರಲ್ಲಿ ನಿಮ್ಗೆ ಒಂದು ವರ್ಷ ಆಗಿರುತ್ತೆ. ಅದು ಬಿಟ್ಟರೆ ಇಳುವರಿ ಲೆಕ್ಕಾಚಾರಕ್ಕೆ ಫ್ಲವರಿಂಗ್ ಆಗೋ ಲೆಕ್ಕಾಚಾರ ತಗೊಂಡ್ರೆ ನಿಮಗೆ 3ರಿಂದ 4 ತಿಂಗಳಿಗೆ ಫ್ಲವರ್ ಆಗುತ್ತೆ. ಯಾಕೆಂದರೆ ಕಾಯಿ ಬಿಡ್ತಾ ಇರೋ ಅಂಥ ಕೊಂಬೆಗೆನೆ ಡೈರೆಕ್ಟಾಗಿ ಬೂಟಿನ ಕಟ್ಟಿ ಸೊ ಅದರಲ್ಲಿ ಸಸಿನ ಮಾಡೋ ಅಂಥದ್ದು. ಸೊ ಈ ಬಾಲಾಜಿ ಲೆಮನ್ಗೆ ಕಂಪ್ಲೀಟಾಗಿ ನೀವು ನೋಡ್ಬೋದು, ಇಲ್ಲಿ ಕಂಪ್ಲೀಟಾಗಿ ಮುಳ್ಳಿರೋ ಅಂಥದ್ದು. ಈ ಗಿಡ ಬಂದು ಡೈರೆಕ್ಟಾಗಿ ನಾರ್ಮಲ್ ಗಿಡಕ್ಕೇನೆ ಕಸಿ ಕಟ್ಟೋದ್ರಿಂದ ಈ ಗಿಡದ ರೇಟ್ ಬಂದು ನಿಮಗೆ 90 ರೂಪಾಯಿಂದ 100 ರೂಪಾಯಿಗೆ ಈ ಗಿಡಗಳು ನಿಮಗೆ ಡೈರೆಕ್ಟಾಗಿ ಸ್ಪಾಟ್ ಡೆಲಿವರಿನೇ ಕೊಡ್ತೀವಿ ಸ್ನೇಹಿತರೆ. ಸೊ ಈ ಗಿಡಕ್ಕಿಂತ ಇವತ್ತು ನಮ್ಮಲ್ಲಿ ಡಿಮ್ಯಾಂಡ್ ಕ್ರಿಯೇಟ್ ಆಗಿರೋಂಥದ್ದು ಏನು, ಎಷ್ಟೋ ಜನ ಕ್ವಶನ್ಸ್ನ ಕೇಳ್ತಾ ಇರ್ತಾರೆ ಕಾಗ್ಜಿ ಅಂದರೆ ಏನು ಅಂತೇಳಿ. ಕಾಗ್ಜಿ ಅಂದರೆ ಪೇಪರ್ ಥರ ತಿಳಿವಿರೋ ಅಂತ ಸಿಪ್ಪೆ ಇರುವಂಥ ನಿಂಬೆ ಗಿಡನ ಅಥವಾ ನಿಂಬೆ ಹಣ್ಣನ್ನ ನಾವೇನು ಹೇಳ್ತೀವಿ, ಕಾಗ್ಜಿ ಅಂತ ಹೇಳಿ ಕರಿತೀವಿ. ಸೊ ಈ ಕಾಗ್ಜಿ ಲೆಮನ್ ಏನಿದೆ, ಸೊ ಇದು ಕಂಪ್ಲೀಟ್ ಆಗಿ ನಿಮಗೆ ಮದರ್ ಪ್ಲಾಂಟ್ ಅಂತ ಏನು ಕರಿತೀವಿ ಅಂದರೆ ತಾಯಿ ಗಿಡ ಅಂತ ಕರಿತೀವಿ ಅಥವಾ ಜನರೇಷನ್ 1 ಅಂತ ಕರಿತೀವಿ. ಸೊ ಈ ಥರ ಗಿಡಕ್ಕೆ ಡೈರೆಕ್ಟಾಗಿ ಅದರಲ್ಲಿ ಇಳುವರಿನ ತಗೊಳ್ಳಲ್ಲ. ಈ ಗಿಡದನ್ನ ನಾವು ಏನು ಮಾಡ್ತಾರೆ ಅಂತಂದರೆ ಗಿಡ ಮಾಡೋಕ್ಕೆ ಅಂತಲೇ ಡೆವಲಪ್ಮೆಂಟ್ ಮಾಡಿರ್ತಾರೆ. ಅಂದರೆ ಜನರೇಷನ್ 1 ಅಂತ ಪ್ಲಾಂಟ್ಸ್ ಏನು ಬರುತ್ತೆ, ಸೊ ಜೀವನ್ ಅಂತ ಕರಿತೀವಿ ಜನರೇಷನ್ 1 ಅಂತ, ಅಥವಾ ಮದರ್ ಪ್ಲಾಂಟಿಂಗ್ ಅಂತ ಕರಿತೀವಿ. ಈ ಮದರ್ ಪ್ಲಾಂಟಲ್ಲಿ ಡೈರೆಕ್ಟಾಗಿ ನಿಮಗೆ ಕಸಿ ಕಟ್ಟಕ್ಕೆ ಅಂತಲೇ ಗಿಡನ ಡೆವಲಪ್ಮೆಂಟ್ ಮಾಡಿ ಅದರಿಂದ ಈ ಸಸಿಗಳನ್ನ ಮಾಡ್ತಾರೆ ಸ್ನೇಹಿತರೆ. ಸೊ ಇಳುವರಿನ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೇ ಕೂಡ ಅದನ್ನ ಪ್ರಾಂಪ್ಟ್ ಆಗಿ ನಿಮಗೆ ಗಿಡನ ಸಸಿನ ಮಾಡ್ತಾರೆ. ಸೊ ಈ ಗಿಡಗಳು ಕಂಪ್ಲೀಟ್ ಆಗಿ ನೋಡಿ ಈ ತರ ಕಾಗ್ಜಿ ವೆರೈಟಿನಲ್ಲಿ ಬರೋ ಅಂತ ಗಿಡದಲ್ಲಿ ಎಲ್ಲೂ ಕೂಡ ನಿಮಗೆ ಮುಳ್ಳು ಕಂಡು ಬರಲ್ಲ ಸ್ನೇಹಿತರೆ. ಕಂಪ್ಲೀಟ್ ಆಗಿ ಕೊಂಬೆನಲ್ಲಾಗಿರ್ಬೋದು, ಗಿಡ ನೀವು ಚಿಕ್ಕ ಚಿಕ್ಕ ಕೊಂಬೆ ಕೊನೆಗಳಾಗಿರ್ಬೋದು, ಯಾವುದೇ ಕಾರಣಕ್ಕೂ ಇದರಲ್ಲಿ ಮುಳ್ಳು ಬರದೇ ಇರೋ ಅಂಥದ್ದು. ಕಂಪ್ಲೀಟ್ ಆಗಿ ನಿಮಗೆ ಚುಗುರಲ್ಲಿ ಮಾತ್ರ ಈ ಥರ ಸಣ್ಣ ಸಣ್ಣ ಚುಗುರಲ್ಲಿ ಸ್ಟಾರ್ಟಿಂಗ್ ಬರ್ಬೇಕಾದ್ರೆ ಈ ಚುಗುರಲ್ಲಿ ನಿಮಗೆ ಮುಳ್ಳು ಬರೋ ಅಂಥದ್ದು. ಆದರೆ ಆ ಮುಳ್ಳು ಕೂಡ ನಿಮಗೆ ಗಿಡಕ್ಕೆ ಯಾವುದೇ ರೀತಿ ನಿಮಗೆ ಕಾಯಿ ಕುಯ್ಲಿಕ್ಕೆ ಯಾವುದೇ ರೀತಿ ತೊಂದರೆ ಮಾಡಲ್ಲ. ಸೊ ಆದರೆ ಇದರಲ್ಲಿ 95% ಅಂದರೆ ನಿಮ್ಗೆ ಇದನ್ನು ಕಂಪ್ಯಾರಿಸನ್ ಮಾಡಿದ್ರೆ ಇದು ಚುಚ್ಚದೇ ಇರೋ ಕಾರಣ 100% ಅಂತಲೇ ಹೇಳ್ಬೋದು, ಯಾವುದೇ ಕಾರಣಕ್ಕೂ ಮುಳ್ಳು ಬರಲ್ಲ. ಸೊ ಈ ಮುಳ್ಳು ಎಷ್ಟು ಕಡಿಮೆ ಇರುತ್ತೆ ಇಳುವರಿನೂ ಕೂಡ ನಿಮಗೆ ಅಷ್ಟೇ ಜಾಸ್ತಿ ಇರುತ್ತೆ ಸ್ನೇಹಿತರೆ. ಸೊ ಈ ಗಿಡಗಳು ನಿಮಗೆ 3ರಿಂದ 4 ತಿಂಗಳಿಗೇನೆ ನಿಮಗೆ ಇಳುವರಿ ಕೊಡಲಿಕ್ಕೆ ಶುರುವಾಗೋಂಥದ್ದು. ಈ ಗಿಡನ ನಾವೇನಾದರೂ 1.5ರಿಂದ 2 ವರ್ಷ ನೀಟಾಗಿ ಬೆಳೆಸ್ಕೊಂಡ್ರೆ 2 ವರ್ಷಕ್ಕೆ ನಿಮಗೆ ಪ್ರತಿ ತಿಂಗಳು 1,500ರಿಂದ 2,000 ಕಾಯಿ ಪ್ರತಿ ಗಿಡಕ್ಕೆ ತಗೊಂಬೋದು ಸ್ನೇಹಿತರೆ. ಸೊ ಲಾಸ್ಟ್ ಟೈಮ್ ನಮ್ಮ ಪೇಜಿನ ವೀಡಿಯೋಸ್ನ ನೋಡಿದರೆ ನಮ್ಮ ಹತ್ರನೂ ಒಂದು 2.5ರಿಂದ 3 ವರ್ಷದ ಗಿಡ ಇದೆ. ಪ್ರತಿ ತಿಂಗಳು ಕೂಡ 2,000 ಕಾಯಿ ಮಿನಿಮಮ್ ಆವರೇಜ್ ಆಗಿ ನಮ್ಮ ಗಿಡದಲ್ಲಿ ಬರ್ತಾ ಇರೋಂಥದ್ದು. ಸೊ ಅದು ಕೂಡ ವಿಡಿಯೋನ ನೋಡ್ಬೇಕಂತಂದ್ರೆ ಕಮೆಂಟ್ ಸೆಕ್ಷನಲ್ಲಿ ನಾನು ಲಿಂಕ್ ಹಾಕಿರ್ತೀನಿ, ಆ ವಿಡಿಯೋನ ಒಂದ್ಸಲ ಹೋಗಿ ನೋಡ್ಕೊಂಬನ್ನಿ. ಕಾಗ್ಜಿ ಲೆಮನ್ ಯಾವ ಥರ ಜವಾರಿ ಪಕ್ಕ ಪ್ಯೂರ್ಲಿ ಜವಾರಿ.
ಬರೀ ಅಲ್ಲ.
ನೀವು ಕಟ್ ಮಾಡ್ಬೇಕಾದ್ರೆ ಅದು ನೋಡಿದ್ರೆ ಅದ್ರಲ್ಲಿ ನಿಮಗೆ ಇದಿರುತ್ತೆ. ಬೇಕಾದ್ರೆ ಕಟ್ ತೋರಿಸ್ತೀನಿ ಕೊಡಿ.
ಬರೀ 1.25 ಎಕರೆಗೆ ಇಷ್ಟೊಂದು ಮಾಡಿ ಎಲ್ಲರನ್ನು ಇದ್ಯಾವುದು ಪಲಾವ್ ಎಲೆ.
ನೋಡಿ ಸೀಡು. ನೀವು ಕಟ್ ಮಾಡ್ತಿದ್ದಂಗೆ ಜ್ಯೂಸ್ ನೋಡಿರಲ್ಲ ಎಷ್ಟು ಇರುತ್ತೆ ಅಂತ ನೋಡಿ.
ರಸನ ಇರ್ತೈತಲ್ಲ, ರಸನ ಚೆನ್ನಾಗಿರ್ತೈತಿ.
ಮಾಡಿದಾರೆ.
ಹಾಂ, ಒಂದು ಕಚ್ ನೋಡಿ ಎಷ್ಟು ಹುಳಿ ಇದೆ ಅಂತ.
ಎಲ್ಲ ನಮ್ನೆ ಅದಾವ.
ಸೀಡ್ ಇರೋ ಅಂತದ್ದು ಈ ಸೈಜ್ ಬರುತ್ತೆ. ಒಳ್ಳೆ ಜ್ಯೂಸ್ ಕೂಡ ಇರುತ್ತೆ.
ಅದ್ಯಾವ್ದು?
ಮತ್ತೆ ಬೀಜ ಇರೋ ಅಂತದ್ದು.
ಕಿತ್ಲೆ.
ಈ ಸರ್, ಈಗ ನಿಮ್ ಬಾಯಿನಲ್ಲೇ ಬರ್ಲಿ, ಈಗ ಆಲ್ಮೋಸ್ಟ್ ಈ ಗಿಡದಲ್ಲಿ ಎಲ್ಲ ಒಂದು ಅವರೇಜ್ ಅಂದ್ರೆ ಎಷ್ಟು ಕಾಯಿ ಇರ್ಬೋದು?
ಸರ್, ಮಿನಿಮಮ್ ಒಂದು 2000ಕ್ಕಿಂತ ಹೆಚ್ಚು ಕಾಯಿ ಇದೆ ಸರ್.
ನಾನು ಎಷ್ಟೋ ವಿಡಿಯೋದಲ್ಲಿ 2000 ಅಂತಂದ್ರೆ ಗೇಮಿ ಮಾಡ್ತಾರೆ, ಮತ್ತೆ ಕಮೆಂಟ್ ಹಾಕ್ತಾರೆ, ಬ್ಯಾಡ್ ಕಮೆಂಟ್ ಹಾಕ್ತಾರೆ ಅಂತ ನಾನು ಎಲ್ಲೂ ಹೇಳಿಲ್ಲ. ಒಂದ್ ಗಿಡದಲ್ಲಿ ಒಂದ್ 100 ಕಾಯಿ ಇರ್ಬೋದು, 200 ಕಾಯಿ ಇರ್ಬೋದು ಅಂತ ಹೇಳ್ತೀನಿ. ನಿನ್ನೆ ಒಂದ್ ವಿಡಿಯೋ ಮಾಡಿದ್ರಲ್ಲಿ 1000 ಕಾಯಿ ಅಷ್ಟು ಬಂದಿದೆ ಅಂತ. ನಂಬಲ್ಲ, ಎಷ್ಟು ಎಕ್ಸ್ಪೆಕ್ಟ್ ಆಗಿ ಎಷ್ಟು ಕಾಯಿ ಬಂದಿದೆ ಅಂತ ಹೇಳಿ. ನೀವು ಎಲ್ಲೂ ನೋಡಿದ್ರು ಎಲೆ ಎಷ್ಟಿದೆ ಅಷ್ಟೇ ಕಾಯಿ ಇರುತ್ತೆ ಅಂತ ಅದ್ರಲ್ಲಿ ಕಟ್ ಮಾಡಿ ಕೂಡ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ ಸ್ನೇಹಿತರೆ. ಸೊ ಈ ತರ ಗಿಡಗಳು ನಮ್ಮ ಹತ್ರ ಇವಾಗ ಸ್ಟಾಕ್ ಇರೋ ಅಂಥದ್ದು. ಸೊ ತುಂಬಾ ಜನ ಡಿಫ್ರೆನ್ಸ್ ಏನ್ ಅನ್ಕೊಂಡಿದ್ರ, ಇದು ವ್ಯತ್ಯಾಸ ಇದೇನೆ. ಸೊ ಮದರ್ ಪ್ಲಾಂಟಿಗೆ ಡೈರೆಕ್ಟ್ ಕಸಿ ಕಟ್ಟೋದ್ರಿಂದ ಇದು ಹೊರಗಡೆಯಿಂದ ನಾವು ಟ್ರಾನ್ಸ್ಪೋರ್ಟ್ ಮಾಡಿಸ್ಕೊತೀವಿ. ಸೊ ಪರ್ ಪ್ಲಾಂಟಿಗೆ 250 ರುಪೀಸ್ ನಾವು ಚಾರ್ಜ್ನ ಮಾಡ್ತೇವೆ ಸ್ನೇಹಿತರೆ. ಈ ಥರ ಗಿಡಗಳು ನಿಮಗೆ ಬೇಕು ಅಂತಂದ್ರೆ 100% ಹೀಲ್ಡ್ ಬರೋ ಅಂಥದ್ದು ಗ್ಯಾರಂಟಿ. ಯಾಕೆಂದರೆ ಕಾಯಿ ಬಿಡ ಅಂತ ಗಿಡದಲ್ಲೇ ಕಸಿ ಕಟ್ಟೋದ್ರಿಂದ 100% ಈಲ್ಡ್ ಸಕ್ಸಸ್ ರೇಟಿಂಗ್ ಇರುತ್ತೆ. ಬೀಜದ ಗಿಡಗಳು ಯಾವ್ದ್ಯಾವ್ದು ಇರುತ್ತೆ ಅಂದರೆ ನಂಬಿಯ ಹಣ್ಣಿನಿಂದ ಬರೋ ಅಂಥ ಬೀಜದಲ್ಲಿ ಗಿಡ ಮಾಡಿರೋಂಥದ್ದು 3ರಿಂದ 4 ವರ್ಷ ನಿಮಗೆ ಇಳುವರಿ ತಗೋಬೇಕಾಗುತ್ತೆ. ಸೊ ಈ ಥರ ಗಿಡಗಳು ನಿಮಗೆ 30ರಿಂದ 40 ರೂಪಾಯಿ ಕೂಡ ಸಿಗ್ತಂಥದ್ದು. ಸೊ ಅದು ನಿಮಗೆ ಕಂಪ್ಲೀಟಾಗಿ ನಾಟಿ ಗಿಡ ಆಗಿರುತ್ತೆ ಸ್ನೇಹಿತರೆ. ಅದು ಕೂಡ ನಿಮಗೆ 4 ವರ್ಷ ನಿಮಗೆ ಕಂಪಲ್ಸರಿ ಇಳುವರಿ ತಗೊಳಕ್ ಬೇಕಾಗುತ್ತೆ. ಈ ಬಿಜಾಪುರ ಸೈಡಿಂದ ನಿಮಗೆ ಬೆಳೆಯೋ ಅಂಥದ್ದು ಎಲ್ಲ ಅದೇ ಥರ. ಸೊ ಇದು ನಮ್ಮ ಹಾಸನದಲ್ಲಿ ಈಗ ನಾವು ಮಾರ್ಕೆಟಿಂಗ್ನ ಮಾಡ್ತಾ ಇರೋ ಅಂಥದ್ದು. ಸೊ ಅತಿ ಹೆಚ್ಚು ಡಿಮ್ಯಾಂಡ್ ಇರೋ ಅಂಥದ್ದು, ಅತಿ ಹೆಚ್ಚು ಮಾರ್ಕೆಟಿಂಗ್ ಮಾಡೋ ಅಂತ ಇದು ನಾವು ಕಾಗ್ಜಿ ವೆರೈಟಿನಲ್ಲಿ ಆಲ್ ಸೀಸನ್ ವೆರೈಟಿ ಅಂದರೆ ಇದು ಕೂಡ ವರ್ಷ ಪೂರ್ತಿ ಕಾಯಿ ಬಿಡುತ್ತೆ. ನಿಮಗೆ 1,500ರಿಂದ 2,000 ಕಾಯಿ ಆವ್ರೇಜ್ ಆಗಿ ನೀವು 2 ವರ್ಷ ಕಳೆದ್ಮೇಲೆ ತೊಗೊಬೋದು. ಮೊದಲನೇ ವರ್ಷ ಒಂದು ಗಿಡಕ್ಕೆ ನೀವು ಒಂದು 500ರಿಂದ 1000 ಕಾಯಿನ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ಥರ ಗಿಡಗಳು ನಮ್ಮ ಹತ್ರ ಸ್ಟಾಕ್ ಇದೆ. ಸೊ ನೋಡ್ಬೋದು, ಡೈರೆಕ್ಟಾಗಿ ಈ ಥರ ಬೂಟಿ ಕಟ್ಟಿರೋ ಅಂಥ ಪ್ಲಾಂಟ್ಸು 4 kg ಬ್ಯಾಗಲ್ಲಿ ನೋಡ್ಬೋದು, ಎಲ್ಲೂ ಕೂಡ ಮುಳ್ಳಿರಲ್ಲ. ಸೊ ಈ ಥರ ಇರೋ ಅಂಥದ್ದು. ಈ ಥರ ಗಿಡಗಳು ಇವತ್ತೇ ನೀವು ಕೂಡ ಬುಕ್ ಮಾಡಿಕೊಂಡು ಡೈರೆಕ್ಟಾಗಿ ಮಾರ್ಕೆಟಿಂಗಲ್ಲಿ ನೀವು ಕೂಡ ಇವತ್ತು ಮಾರ್ಕೆಟಲ್ಲಿ ನಿಮಗೆ ಸಿಗ್ತಾ ಇರೋಂಥ ನಿಂಬು ಏನಿದೆ ಅದು ಕಾಗ್ಜಿ ವೆರೈಟಿನೇ. ಸೊ ಕಾಗ್ಜಿಗೂ ಮಾರ್ಕೆಟ್ ಲೆಮನ್ಗೂ ಇನ್ನೂ ಒಂದು ವ್ಯತ್ಯಾಸ ಏನಪ್ಪ ಅಂತಂದರೆ, ಇದು ನಿಮಗೆ ಕಾಗ್ಜಿ ಲೆಮನ್ ಏನಿದೆ ಇದು ನಿಮಗೆ ಲೈಫ್ ಜಾಸ್ತಿ ಇರುತ್ತೆ. ಅಂದರೆ ನಾರ್ಮಲ್ ನಿಂಬುನ ನೀವು ಹಣ್ಣಾದ್ಮೇಲೆ ಒಂದು ವಾರ ಇಟ್ಕೊಡ್ತೀರಾ ಅಂತಂದರೆ ಇದು ನಿಮಗೆ ಒಂದು 15 ದಿನದವರೆಗೂ ನಿಮಗೆ ಹಣ್ಣಾಗಿ ಕೂಡ ಆರಾಮಾಗಿ ಇಟ್ಕೊಬೋದು. ಸೊ ಲೈಫ್ ಸ್ಟೈಲ್ ಜಾಸ್ತಿ ಇರುತ್ತೆ ಇದರಲ್ಲಿ. ಸೊ ಹಾಗಾಗಿ ಮಾರ್ಕೆಟಲ್ಲಿ ಡಿಮ್ಯಾಂಡ್ ಇರೋ ಅಂಥದ್ದು ಈ ಕಾಗ್ಜಿ ವೆರೈಟಿಗೆ, ತೆಳುವಿರೋ ಅಂಥ ಸಿಪ್ಪೆಗೆ, ಶೈನಿಂಗ್ ಬರೋ ಅಂಥ ನಿಂಬೆಗೆ ಮಾರ್ಕೆಟಿಂಗ್ ಇರೋ ಅಂಥದ್ದು. ಈ ಗಿಡಗಳು ನಮ್ಮ ಹತ್ರ ಸ್ಟಾಕು ನಿಮ್ಗೆ ಎಷ್ಟು ಗಿಡಗಳು ಬೇಕಾದ್ರೂ ಸಿಗುತ್ತೆ. ಕಮರ್ಷಿಯಲ್ ಆರ್ಡ್ರು, ಬಲ್ಕ್ ಆರ್ಡರ್ಗಳು ನೀವೇನಾದರೂ ಬಲ್ಕಲ್ಲಿ ಪರ್ಚೇಸ್ ಮಾಡ್ತೀರಾ ಅಂತಂದರೆ ಸ್ಪಾಟ್ ಡೆಲಿವರಿ ಕೊಡೋ ಅಂಥ ವ್ಯವಸ್ಥೆನೂ ಕೂಡ ನಮ್ಮಲ್ಲಿದೆ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಬರ್ತಾ ಇರೋಂಥ ನಂಬರ್ಗೆ ಡೈರೆಕ್ಟಾಗಿ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ನ ಮಾಡಿ ಆರ್ಡರ್ನ ಬುಕ್ಕಿಂಗ್ನ ಮಾಡ್ಕೊಬೋದು. ಬೇಗ ಬೇಗ ನೀವು ಬುಕ್ಕಿಂಗ್ನ ಮಾಡ್ಕೊಳ್ಳಿ, ಹರಿಯಪ್ಪ ಆಗಿ ಅಂತ ಹೇಳ್ತಾ ವಿಡಿಯೋದಲ್ಲಿ ತಿಳಿಸ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೀವು ಕರೆ ಮಾಡಿ ಮಾತಾಡೋದಾದರೆ ಸಂಜೆ 6 ಗಂಟೆಯಿಂದ 8 ಗಂಟೆ ಒಳಗಡೆ ನೀವು ಡೈರೆಕ್ಟಾಗಿ ನಮಗೆ ಕರೆ ಮಾಡಿ ಮಾತಾಡ್ಬೋದು. ಸೊ ಮಧ್ಯದಲ್ಲಿ ನಾವು ನಿಮಗೆ ಫೋನ್ ಮಾಡಿ ರಿಸೀವ್ ಮಾಡಿ ಮಾತಾಡ್ತೀವಿ ಅಂತ ನಾವು ಪ್ರಯತ್ನ ಮಾಡಿದರೆ, ಸೊ ಆಲ್ರೆಡಿ ಬುಕ್ಕಿಂಗ್ ಆರ್ಡರ್ ಆಗಿರೋವಂಥವನ್ನ ಡೆಲಿವರಿ ಕೊಡಲಿಕ್ಕೆ ಸ್ವಲ್ಪ ಟೈಮ್ ಬೇಕು. ಸೊ ಹಾಗಾಗಿ ಸಂಜೆ ಟೈಮು ಪ್ರತಿಯೊಬ್ಬರಿಗೂ ಇನ್ಫಾರ್ಮೇಷನ್ ಆಗಿರ್ಬೋದು, ಬುಕ್ಕಿಂಗ್ ಆಗಿರ್ಬೋದು, ಸಂಜೆ ಮೇಲೆ ನಾವು ಕಾಲ್ನ ರಿಸೀವ್ ಮಾಡಿ ತಗೊಳ್ತೀವಿ. ಮಾರ್ನಿಂಗ್ ಟೈಮು ನೀವು ಡೈರೆಕ್ಟಾಗಿ ವಾಟ್ಸಪ್ಪಲ್ಲಿ ಮೆಸೇಜ್ನ ಮಾಡಿ ನೀವು ಬುಕ್ಕಿಂಗ್ನ ಹೈರಿಂಗ್ನ ಮಾಡ್ಕೊಬೋದು. ನಮ್ಮ ಹತ್ರ ಇನ್ನೂ ಯಾವ್ಯಾವ ಗಿಡ ಅವೈಲಬಿಲಿಟಿ ಇದೆ ಅನ್ನೋ ಚಾರ್ಟ್ ಲಿಸ್ಟ್ ಕೂಡ ನಿಮಗೆ ಶೇರ್ ಮಾಡ್ತೀನಿ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.